ಡ್ರೋನ್ಗಳನ್ನು ಬಿಟ್ಟಿದ್ದಾಯ್ತು, ಗಡಿ ದಾಟಿ ಬಂದಿದ್ದಾಯ್ತು. ಈಗ ನೀರಿನಡಿ ಭಾರತಕ್ಕೆ ನುಗ್ತಾರಂತೆ. ಇದು ಪಾಕ್ ಉಗ್ರರ ಹೊಸ ಅವತಾರ. ಇವರು ಯಾರೋ ಕ್ರೀಡಾಪಟುಗಳಲ್ಲ, ಪಾಕಿಸ್ತಾನದ ಲಷ್ಕರ್ ತೊಯ್ಬಾ ಉಗ್ರರು. ಶಾರ್ಕ್ ಮೀನಿನ ಅವತಾರದಲ್ಲಿ ಭಾರತದೊಳಗೆ ನುಸುಳೋದಕ್ಕೆ ಸಿದ್ಧರಾಗಿದ್ದಾರೆ. ಅದಕ್ಕಾಗಿಯೇ ವಾಟರ್ ಫೋರ್ಸ್ ಅನ್ನು ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಉಗ್ರರ ಈ ಹೊಸ ಬ್ಲಡ್ ಗೇಮ್ ಪ್ಲಾನ್ ಹೇಗಿದೆ? ಇಲ್ಲಿದೆ ಕಂಪ್ಲೀಟ್ ಡೀಟೈಲ್ಸ್. ವೀಕ್ಷಕರೇ, ಇಡೀ ಜಗತ್ತನ್ನ ಕಣ್ತಪ್ಪಿಸಿ ಸಮುದ್ರದ ನೀರಿನಾಳದೊಳಗೆ ಲಷ್ಕರ್ ಉಗ್ರರ ದಂಡು ಇಳಿದಿದ್ದಾಗಿದೆ. ಈಗ ಇದೇ ಮಾರ್ಗದ ಮೂಲಕ ಭಾರತದೊಳಗೆ ಎಂಟ್ರಿ ಆಗಲಿದ್ದು, ಇನ್ನೂ ಕೆಲವೇ ಕೆಲ ದಿನಗಳಲ್ಲಿ ಬ್ಲಡ್ ಗೇಮ್ ಆಡುವ ಪ್ಲಾನ್ ಮಾಡಿದ್ದಾರೆ. ಈ ಟೀಮ್ಗೆ ಇದೇ Lashkar e Taiba gang water force ಅಂತ ಹೆಸರಿಟ್ಟಿದೆ. ಸೊಂಟಕ್ಕೆ ಸಿಲಿಂಡರ್, ಮುಖಕ್ಕೆ mask, Lashkar water force blood game. Yes, ಸೊಂಟಕ್ಕೆ oxygen cylinder, ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಸೇಮ್ ಟು ಸೇಮ್ ಶಾರ್ಕ್ ಮೀನಿನ ರೀತಿಯಲ್ಲಿ ಈ ಉಗ್ರರು ದಾಳಿ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಈ ರಕ್ತ ಕಾಂಡಕ್ಕಂತಾನೇ 1000ಕ್ಕೂ ಹೆಚ್ಚು ಜನರಿಗೆ ತರಬೇತಿಯನ್ನ ಕೊಡಲಾಗಿದೆ. ನಿಮಗೆಲ್ಲ ಶಾರ್ಕ್ ಮೀನುಗಳು ಗೊತ್ತಲ್ಲ, ನೀರಿನಾಳದೊಳಗೆ ಇರುವ ರಾಕ್ಷಸ ಮೀನು ಅದು. ಇದು ಒಮ್ಮೆ ಯಾವ ಮೀನನ್ನಾದರೂ ಟಾರ್ಗೆಟ್ ಮಾಡ್ತು ಅಂದ್ರೆ ಮುಗೀತು, ಅದರ ಕಥೆ ಕೆಲವೇ ಕ್ಷಣದಲ್ಲಿ ಮುಗಿದು ಹೋಗಿರುತ್ತೆ. ಅದೇ ರೀತಿಯ ಪ್ಲಾನ್ ಈಗ LET ಉಗ್ರರು ಮಾಡಿದ್ದಾರೆ. ಈ ಉಗ್ರರು ಏನು ಮಾಡಲಿದ್ದಾರೆ, ಹೇಗೆ ರಕ್ತದಾಟವನ್ನ ಆಡಲಿದ್ದಾರೆ, ಇದೆಲ್ಲವೂ ಸದ್ಯಕ್ಕೆ ಸಸ್ಪೆನ್ಸ್. ಆದ್ರೆ ಈ ಬಗ್ಗೆ ಸಂಘಟನೆಯ ಅಧ್ಯಕ್ಷನೇ ಬಾಯ್ಬಿಟ್ಟಿದ್ದಾನೆ. ಭಾರತದಲ್ಲಿ ಅತಿ ಶೀಘ್ರದಲ್ಲಿ ನರಸಂಹಾರ ಆಗಲಿದೆ, ಅದಕ್ಕೆ ನಮ್ಮ ತಂಡ ಸಿದ್ಧವಿದೆ ಅಂತ ಬಡಾಯಿ ಕೊಚ್ಚಿಕೊಂಡಿದ್ದಾನೆ. ಈತನೇ ಲಷ್ಕರ್ ಎ ತೊಯ್ಬಾ ಉಪಮುಖ್ಯಸ್ಥ ಸೈಫುಲ್ಲಾ ಖಾಲಿದ್.
ला इलाहा इल्लल्लाह के नारे गूंजेंगे, फजाओं में ला इलाहा इल्लल्लाह के नारे गूंजेंगे, समुद्रों से, फजाओं से किसी दुश्मन को हमारी सालमियत को पारा पारा करने की इंशाअल्लाह जुर्रत नहीं होगी। अल्लाह तबारक तआला ये सारी जुर्रतें इस्लाम और पाकिस्तान के दुश्मनों से छीन रहा है और सारी हैबतें, कुव्वतें, ताकतें और रोब अल्लाह तबारक तआला शहादतों
ಕೇಳಿದ್ರ ಈ ಪಾಖಂಡಿ ಮಾತನ್ನ? ಈ ಉಗ್ರರು ಮುಂದಿನ ದಿನಗಳಲ್ಲಿ ಭಯಂಕರ ದಾಳಿ ನಡೆಸಲಿದ್ದಾರೆ ಅನ್ನೋದು ಕನ್ಫರ್ಮ್. ಅದಕ್ಕಾಗಿ ಸ್ಪೆಷಲ್ ಟ್ರೈನಿಂಗ್ ಕೂಡ ಪಡೆದಿದ್ದಾರೆ. ಅಂದ್ರೆ ಸ್ಕೂಬಾ ಡೈವಿಂಗ್ ಟ್ರೈನಿಂಗ್ ಕೂಡ ಕೊಡಲಾಗ್ತಿದೆ. ಕೆಲ ಮೂಲಗಳ ಪ್ರಕಾರ ಲಷ್ಕರ್ ಎ ತೊಯ್ಬಾದ ಉಪಮುಖ್ಯಸ್ಥ ಸೈಫುಲ್ಲಾ ಖಾಲಿದ್ ಕಸೂರಿ ಆಪರೇಷನ್ ಸಿಂಧೂರದ ಹೀನಾಯ ಸೋಲಿನ ನಂತರ ಬೇಸರಗೊಂಡಿದ್ದಾನೆ. ಇದೇ ಕಾರಣಕ್ಕಾಗಿ ಅವನು ಈಗ ಭಾರತೀಯ ನೌಕಾಪಡೆಗೆ ಬಹಿರಂಗವಾಗಿ ಸವಾಲನ್ನ ಹಾಕಿದ್ದಾನೆ. ಸೈಫುಲ್ಲಾನನ ಈ ಹೇಳಿಕೆ ಲಷ್ಕರ್ ಎ ತೊಯ್ಬಾದ ವಾಟರ್ ಫೋರ್ಸ್ನ ದಾಳಿಯ ಬಗ್ಗೆ ಪರೋಕ್ಷ ಸುಳಿವನ್ನ ನೀಡಿದೆ. ಗಣರಾಜ್ಯೋತ್ಸವಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ಭಾರತದ ಗುಪ್ತಚರ ಮತ್ತು ಭದ್ರತಾ ಸಂಸ್ಥೆಗಳು ಗಂಭೀರವಾಗಿ ಪರಿಗಣಿಸುತ್ತಿವೆ. ಗುಪ್ತಚರ ವರದಿಗಳ ಪ್ರಕಾರ ಲಷ್ಕರ್ ಎ ತೊಯ್ಬಾ 1000ಕ್ಕೂ ಹೆಚ್ಚು ಸ್ಕೂಬಾ ಡೈವರ್ಗಳು ಮತ್ತು ತರಬೇತಿ ಪಡೆದ ಈಜುಗಾರರನ್ನ ಹೊಂದಿದೆ. ಅವರು ಪಾಕಿಸ್ತಾನದ ವಿವಿಧ ಸ್ಥಳಗಳಲ್ಲಿ ನೀರೊಳಗಿನ ಕಾರ್ಯಾಚರಣೆಗಳಲ್ಲಿ ವಿಶೇಷ ತರಬೇತಿಯನ್ನ ಪಡೆದಿದ್ದಾರೆ. ಈ ತರಬೇತಿ ಕೇಂದ್ರಗಳು ಸುಧಾರಿತ ಉಪಕರಣಗಳು ಮತ್ತು ಸ್ಪೀಡ್ ಬೋಟ್ಗಳನ್ನ ಬಳಸುತ್ತವೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕೆ ಈ LIT ಉಗ್ರರು ಭಾರತದ ಮೇಲೆ ನಡೆಸಲಿರುವ ದಾಳಿಗೆ ಈ ವಾಟರ್ ಫೋರ್ಸ್ನ ಶಾರ್ಕ್ ಮೀನಿನ ರೀತಿಯಲ್ಲಿ ಸಿದ್ಧಪಡಿಸ್ತಾ ಇದೆ. ಆದ್ರೆ ಈ ಶಾರ್ಕ್ಗಳನ್ನ ನೀರಿನಾಳದಲ್ಲೇ ಹೊಸಕಿ ಹೇಗೆ ಹೊಡೆದುರುಳಿಸಬೇಕು ಅನ್ನೋ ಕಲೆ ಭಾರತದ ರಣಕಲಿಗಳಿಗೂ ಚೆನ್ನಾಗಿ ಗೊತ್ತು. ಈ ಹೊಸ ಸವಾಲಿಗೂ ಭಾರತ ಸಿದ್ಧವಾಗಿಯೇ ಇದೆ.